So hello friends, welcome back to our channel. ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ and hit the bell icon for all the latest informations. So ನಮ್ಮ ಹಿಂದಿನ ವೀಡಿಯೋನಲ್ಲಿ ನಾನು ಹೇಳ್ದಂಗೆ ಪೊಲಾಳಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮುಂದಕ್ಕೆ ನಾವು ಕಟೀಲ್ ಕಡೆಗೆ ಹೊರಡ್ತೀವಿ. ಸೊ ಕಟೀಲ್ನಲ್ಲಿ ನಿಮಗೆಲ್ಲ ತಿಳಿದಿರೋ ಹಾಗೆ ಕಟೀಲ್ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇದ್ದೀವಿ.
ಮಂಗಳೂರಿನಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕಟೀಲಿನ ಜನಪ್ರಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನವಿದೆ. ಈ ಪವಿತ್ರ ದೇವಾಲಯವು ನಂದಿನಿ ನದಿಯ ಮಧ್ಯದಲ್ಲಿದೆ. ಕಟೀಲು ಎಂಬ ಹೆಸರು ಎರಡು ಪದಗಳಿಂದ ಬಂದಿದೆ. ಕಟಿ ಎಂದರೆ ಸೊಂಟ ಮತ್ತು ಇಲೆ ಎಂದರೆ ಭೂಮಿ. ಕಟೀಲು ಎಂದರೆ ಭೂಮಿಯ ಕೇಂದ್ರ ಪ್ರದೇಶ. ಕಟೀಲಿನ ಇತಿಹಾಸ. ಅರುಣಾಸುರನು ಶಕ್ತಿಯಿಂದ ಬಲವಾಗಿ ಬೆಳೆಯುತ್ತಿರುವ ರಾಕ್ಷಸನಾಗಿದ್ದನು ಮತ್ತು ಭೂಮಿಯ ಮೇಲೆ ಶಾಂತಿಯನ್ನು ಭಂಗ ಮಾಡುತ್ತಿದ್ದನು. ಅರುಣಾಸುರನು ಎರಡು ಅಥವಾ ನಾಲ್ಕು ಕಾಲಿನ ಜೀವಿಗಳಿಂದ ಕೊಲ್ಲಲಾಗದ ವಿಶೇಷ ಶಕ್ತಿಯನ್ನು ಬ್ರಹ್ಮನಿಂದ ಪಡೆದುಕೊಂಡಿದ್ದರಿಂದ ದೇವರುಗಳು ಅಸಹಾಯಕರಾಗಿದ್ದರು. ಅರುಣಾಸುರನ ದುಷ್ಕೃತ್ಯಗಳು ನಿಯಂತ್ರಣಕ್ಕೆ ಮೀರಿ ಬೆಳೆದಾಗ ಆದಿಶಕ್ತಿಯು ಸುಂದರ ಮಹಿಳೆಯಾಗಿ ಭೂಮಿಗೆ ಬಂದಳು. ಅವನನ್ನು ಆಕರ್ಷಿಸಿ ಅರುಣಾಸುರನನ್ನು ಕೆರಳಿಸಲು ಕೀಟಲೆ ಮಾಡಿದಳು. ಕೋಪಗೊಂಡ ಅರುಣಾಸುರನು ಆದಿಶಕ್ತಿಯನ್ನು ಕೊಲ್ಲಲು ಪ್ರಯತ್ನಿಸಿದನು. ಅವಳು ಬಂಡೆಯಾಗಿ ಮಾರ್ಪಟ್ಟಳು. ಅರುಣಾಸುರನು ಬಂಡೆಯನ್ನು ಒಡೆಯಲು ಪ್ರಯತ್ನಿಸಿದನು. ಈ ಸಮಯದಲ್ಲಿ ದೊಡ್ಡ ಉಗ್ರ ಜೇನುನೊಣಗಳ ಸರಣಿಯು ಹೊರಹೊಮ್ಮಿತು ಮತ್ತು ಅವನ ಮರಣದವರೆಗೂ ಅವನನ್ನು ಪದೇ ಪದೇ ಕುಟುಕಿತು. ಹೀಗೆ ಭೂಮಿಯ ಮೇಲಿನ ಮತ್ತೊಂದು ಕೆಟ್ಟ ಆತ್ಮವನ್ನು ತೊಡೆದುಹಾಕಿತು. ಈ ಯಶಸ್ಸಿನ ಮೇಲೆ ಸಂತರು ಮತ್ತು ಋಷಿಗಳು ಭಗವಾನ್ ಆದಿಶಕ್ತಿಗೆ ಅಭಿಷೇಕವನ್ನು ಮಾಡಿದರು. ಅವರು ನಂತರ ನಂದಿನಿ ನದಿಯ ಮಧ್ಯದಲ್ಲಿ ಲಿಂಗದ ರೂಪವನ್ನು ಪಡೆದರು. ಹೀಗಾಗಿ ಇದರ ಸುತ್ತಲೂ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಕಟೀಲ್ ಸಾರ್ವಜನಿಕ ಸಾರಿಗೆಯನ್ನು ಉತ್ತಮ ಸಂಪರ್ಕವನ್ನು ಹೊಂದಿದೆ ಮತ್ತು ವಸತಿ ಸೌಲಭ್ಯವಿದೆ. ಬೆಂಗಳೂರಿನಿಂದ ಕಟೀಲು ದೇವಸ್ಥಾನಕ್ಕೆ ಸರಿಸುಮಾರು ಮುನ್ನೂರ ಅರವತ್ನಾಲ್ಕು ಕಿಲೋಮೀಟರ್ ದೂರವಿದೆ.
ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮುಂದಕ್ಕೆ ನಾವು agumbe ಕಡೆಗೆ ಹೊರಡ್ತೀವಿ. ಆನ್ the way ಹೋಗ್ತಾ ನಮಗೆ ಹೆಬ್ರಿ ಅನ್ನೋ ಊರಿನಲ್ಲಿ ಭಟ್ರ ಹೋಟ್ಲ್ ಅಂತ ಇದೆ. ಆ ಹೋಟ್ಲ್ನಲ್ಲಿ ನಾವು ಸಾಯಂಕಾಲ ತಿಂಡಿಯನ್ನು ತಿನ್ಕೊಂಡು ಅಲ್ಲಿಂದ ಮುಂದಕ್ಕೆ ನಮ್ಮ agumbe ಕಡೆಗೆ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಸೊ ಈ ಮಳೆಗಾಲದಲ್ಲಿ ನಮಗೆ ಈ agumbe ಘಾಟ್ನಲ್ಲಿ ಡ್ರೈವ್ ಮಾಡುವಂಥ ಒಂದು ಏನು ಎಕ್ಸ್ಪೀರಿಯನ್ಸ್ ಇದೆ ಅದು ಅತ್ಯಂತ ಸುಂದರವಾಗಿತ್ತು ನಮಗೆ. ಎಲ್ಲೆಲ್ಲಿ ನೋಡಿದ್ರೂ ಹಸಿರಿತ್ತು. ಸೊ ಆ ಘಾಟ್ ಸೆಕ್ಷನ್ನಲ್ಲಿ ಆ ಒಂದು ಮಳೆನಲ್ಲಿ ಅಲ್ಲಿ ಡ್ರೈವ್ ಮಾಡೋ ಒಂದು ಎಕ್ಸ್ಪೀರಿಯನ್ಸು ಅತ್ಯಂತ ಸುಂದರವಾಗಿತ್ತು.
So ನಾವು ಮೇಲೆ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಇನ್ನೇನು ರೀಚ್ ಆಗೋ ಟೈಮ್ನಲ್ಲಿ ತುಂಬ ಚೆನ್ನಾಗಿತ್ತು. ಆ ಫಾಗ್ ಆಗ್ಬೋದು, ಆ ಮಿಸ್ಟಿ ಕಂಡೀಷನ್ಸ್ ಆಗ್ಬೋದು, ಅದನ್ನು ನೋಡೋಕ್ಕೆ ಎರಡು ಕಣ್ಗಳು ಸಾಲದು. ಅಷ್ಟು ಚೆನ್ನಾಗಿದ್ದಂಥ ಈ ದೃಶ್ಯನ ನಾವು ಸವಿತಾ ಸವಿತಾ ಅಲ್ಲಿಂದ ಮುಂದಕ್ಕೆ ನಾವು ಆಗುಂಬೆಗೆ ಹೋಗಿ ತಲುಪ್ಕೊತೀವಿ. Hello, so good evening friends. So ನಾವು ಆಗುಂಬೆಗೆ ಹೋಗಿದ್ವಿ ಆ್ಯಂಡ್ ಏನೋ ಆಗುಂಬೆನಲ್ಲಿ what happened is ಅಲ್ಲಿ ಹೋಟೆಲ್ನಲ್ಲಿ ನಮಗೆ ರೂಮ್ ಸಿಗಲಿಲ್ಲ because it was very crowded. So ಒಂದು ರೈನಿ ಸೀಸನ್, ಟೂರಿಸ್ಟ್ಗಳು ಜಾಸ್ತಿ ಇದ್ದರು, ಔಟ್ಸೈಡಿಂದ ತುಂಬ ಜನ ಬಂದಿದ್ದರು. ಸೊ ಹಾಗಾಗಿ ನಮಗೆ ಇಲ್ಲಿ ಹೋಟೆಲ್ ಸಿಗಲಿಲ್ಲ. But they suggested Agumbe kilometres ಡಿಸ್ಟೆನ್ಸಲ್ಲಿ home stays ಇರುತ್ತೆ ಅಂತ ಹೇಳಿ. So hotel Nrupatunga home stay ಅಂತ ಹೇಳಿ. So it's a small one but decent ಆಗಿದೆ and it is completely surrounded with greeneries. Hi, good morning all. This is Agumbe morning seven thirty. Just look at this. <clears throat> This is the situation here. Entire night and right from the morning it's raining here, but it looks so cool and uh, it's very cold, very nice. So ಇವತ್ತಿನ ನಮ್ಮ ಪ್ಲ್ಯಾನ್ ಏನಂತಂದರೆ, ಇಲ್ಲಿಂದ ಎಲ್ಲ ತಿಂಡಿ ಎಲ್ಲ ತಿಂದು ರೆಡಿಯಾಗಿ from here we will be leaving to Sringeri and ಶೃಂಗೇರಿನಲ್ಲಿ ನೋಡಿಕೊಂಡು from there we are going to Horanadu and after Horanadu we will be going back to Bangalore.
So be with us, stay tuned, see you soon. Take care, have a nice Sunday.